ಆಹಾರ.
ಮಾತಾಡೋದಕ್ಕೆ ನಾನು ಕುಮಾರಸ್ವಾಮಿ ಅವರ ಕಾರಣ ಅಂತ.
ನಾನು ಅದನ್ನ ಅದಕ್ಕೆ ಲಿಂಕ್ ಮಾಡಕ್ ಹೋಗಲ್ಲ. ಕುಮಾರಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬಿಟ್ರೆ ಅವ್ರು ಮಾತೇ ಆಡಲ್ಲ.
ಯಾಕೆ ಸರ್ ಮಾತಾಡ್ತಾರೆ?
ಭಯ ಭಯನಾ ಸರ್?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಅದು ಅವ್ರನ್ನ ಕೇಳ್ಬೇಕು, ಅವ್ರನ್ನ ಕೇಳ್ಬೇಕು.
ಅಲ್ಲ ಸರ್, ಯಾವ್ದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದ್ರು
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.
ಅವ್ರದ್ದು ಆಯ್ತಾ ಸರ್ ಪೆನ್ ಡ್ರೈವ್?
ಅಲ್ಲ ಸರ್, ಈಗ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ?
ಅಲ್ಲ ಸರ್, ಪೆನ್ ಡ್ರೈವ್ ಏನಾದ್ರು ಆಯ್ತಾ ಅವ್ರದ್ದು?
ನನಗೆ ಹೆಂಗ್ ಗೊತ್ತು? ಕುಮಾರಸ್ವಾಮಿಗೆ ಗೊತ್ತು, ಕಳಿಸಿದವ್ರಿಗೆ, ದೇವೇಗೌಡರಿಗೆ ಗೊತ್ತು, ರೇವಣ್ಣ ಅವ್ರಿಗೆ ಗೊತ್ತು. ಅವರೇ ಫ್ಲೈಟ್ ಬುಕ್ ಮಾಡಿ ಕಳಿಸಿರೋರು ಅವರು. ಯಾಕೆಂದ್ರೆ ಪೆನ್ ಡ್ರೈವು ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ಮೊದಲೇ ಇವ್ರು ಎಲ್ಲರಿಗೂ ಗೊತ್ತೈತಿ, ಇಡೀ ಜಗತ್ ಜಾಹೀರ ಆರು ತಿಂಗಳು ಇದ್ದಲ್ಲೇ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಮುಂದೆ ಯಾರು, ಕುಮಾರಸ್ವಾಮಿ ಅವರು. ಅಂಥವ್ರಿಗೂ ಟಿಕೆಟ್ ಕೊಟ್ಟ ಮೇಲೆ ಇವೆಲ್ಲ ಎರಡು ದಿವಸ ಮೊದಲೇ ಬಿಡುಗಡೆ ಆಯ್ತು ಇದ್ದಂಗೆ ಅವನ್ನ ಹೊರದೇಶಕ್ಕೆ ಕಳಿಸಿರ್ತಕ್ಕಂಥವ್ರು ಯಾರು? ಇದೆಲ್ಲ ಸುಮ್ಮನೆ ಕುಮಾರಸ್ವಾಮಿ ಅವ್ರ ನಾಟಕ ಸೃಷ್ಟಿ ಮಾಡಿರ್ತಕ್ಕಂಥ ನಾಟಕ.
ಸರ್, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್?
ಗೊತ್ತಿಲ್ಲ ಸರ್, ಕಾನೂನು ಇವರು ಸಂವಿಧಾನದಲ್ಲಿ ಬರೆದಿದ್ದಾರೆ.
ಅಲ್ಲ ಸರ್, ನಿಮ್ಮ ಒತ್ತಾಯ ಸರ್.
ನಾವು ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಮಾತ್ರ ಒತ್ತಾಯ ಮಾಡ್ತೀವಿ.
ಸರ್, ಮತ್ತೆ ಇನ್ನೊಂದು
ಯಾಕೆಂದ್ರೆ ಇದು ಇವತ್ತು ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗೋಗಿದೆ. ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರು ನೋವಾಗುತ್ತೆ ಅಷ್ಟು ಪರಿಸ್ಥಿತಿ.
ಸರ್, ಮತ್ತೆ ಇನ್ನೊಂದು ತುಮಕೂರು.